ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಕನ್ಯಾ ರಾಶಿಯವರೇ, ಇವತ್ತಿನ ವಿಡಿಯೋದಲ್ಲಿ ಫೆಬ್ರವರಿ ತಿಂಗಳಲ್ಲಿ ನಿಮ್ಮ ಜೀವನಕ್ಕೆ ಬರುವಂತಹ ಬದಲಾವಣೆಗಳು ಹಾಗೂ ಗ್ರಹಗಳ ಚಲನೆಯಿಂದ ಉಂಟಾಗುವಂತಹ ಪರಿಣಾಮಗಳು, ಎಚ್ಚರಿಕೆ ಬೇಕಾದಂತಹ ವಿಷಯಗಳು ಮತ್ತು ಪರಿಹಾರ ಮಾರ್ಗಗಳು ಇವೆಲ್ಲವನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾವು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ದೊರೆಯುತ್ತದೆ. ಹಾಗೆ ಯಾರೆಲ್ಲ ಕನ್ಯಾ ರಾಶಿಯವರಿದ್ದಾರೆ, ನಿಮ್ಮ ರಾಶಿಗೆ ಒಂದು ಲೈಕ್ ಕೊಡಿ. ಈ ತಿಂಗಳು ನಿಮಗೆ ಎದುರಾಗುವ ಎಲ್ಲ ಸಮಸ್ಯೆಗಳು ಬಗೆಹರಿಯಲಿ ಎಂದು ಪ್ರಾರ್ಥಿಸುತ್ತಾ ನಮೋ ನಾರಾಯಣಾಯ ಎಂದು ಕಮೆಂಟ್ ಮಾಡಿ. ಈ ಫೆಬ್ರವರಿ ತಿಂಗಳು ಸಾಮಾನ್ಯ ತಿಂಗಳಲ್ಲ. ಗ್ರಹಗಳ ಸಂಚಾರದ ದೃಷ್ಟಿಯಿಂದ ಇದು ಬಲವಾದ ತಿಂಗಳು. ಫೆಬ್ರವರಿ 3 ಬುಧಗ್ರಹ ಕುಂಭರಾಶಿಗೆ ಪ್ರವೇಶ ಮಾಡುತ್ತಿದೆ ಹಾಗೂ ಫೆಬ್ರವರಿ 5 ಶುಕ್ರಗ್ರಹ ಕುಂಭರಾಶಿಗೆ ಪ್ರವೇಶವಾಗುತ್ತಿದೆ. ಫೆಬ್ರವರಿ 12 ರವಿ ಕುಂಭರಾಶಿಗೆ ಸಂಚಾರ ಮಾಡುತ್ತಿದ್ದಾನೆ. ಫೆಬ್ರವರಿ 23 ಕುಜ ಕುಂಭರಾಶಿಗೆ ಪ್ರವೇಶ ಮಾಡುತ್ತಿದ್ದಾನೆ. ಇದರಿಂದ ಕುಂಭರಾಶಿ ಪ್ರದೇಶದಲ್ಲಿ ಗ್ರಹಗಳ ಗುಂಪು ನಿರ್ಮಾಣವಾಗುತ್ತದೆ. ಫೆಬ್ರವರಿ 1 ಭಾನುವಾರ ಪೌರ್ಣಮಿಯಿಂದ ತಿಂಗಳು ಆರಂಭವಾಗುತ್ತದೆ. ಫೆಬ್ರವರಿ 17 ಅಮಾವಾಸ್ಯೆಯಿಂದ ಸೂರ್ಯಗ್ರಹಣ ಸಂಭವಿಸುತ್ತದೆ. ಈ ಗ್ರಹಣ ಭಾರತದಲ್ಲಿ ಗೋಚರವಾಗದಿದ್ದರೂ ಭೂಮಂಡಲದಲ್ಲಿ ನಡೆಯುವ ಘಟನೆ ಆದ್ದರಿಂದ ಗ್ರಹಗಳ ಶಕ್ತಿಯ ಪರಿಣಾಮ ಎಲ್ಲ ರಾಶಿಗಳ ಮೇಲೂ ಬೀರುತ್ತದೆ. ಈ ಗ್ರಹಣ 2026ರ ಮೊದಲ ಗ್ರಹಣವಾಗಿರುತ್ತದೆ. ಆಧ್ಯಾತ್ಮಿಕ ದೃಷ್ಟಿಯಿಂದ ಇದು ಪರ್ವಕಾಲ. ಇನ್ನು ಶಿವರಾತ್ರಿ ಕೂಡ ಇರುವುದರಿಂದ ಪೂಜೆ, ಜಪ, ಧ್ಯಾನ ಮಾಡಿದರೆ ಶಕ್ತಿಯ ಫಲ ಬೇಗ ಸಿಗುತ್ತದೆ. ಕನ್ಯಾ ರಾಶಿಯವರೇ, ಈ ತಿಂಗಳು ಗುರುಗ್ರಹದ ಬಲ ಮಾತ್ರ ಸ್ವಲ್ಪ ರಕ್ಷಣೆಯಾಗಿ ಇದೆ. ಆದರೆ ಉಳಿದ ಬಹುತೇಕ ಗ್ರಹಗಳು ವಿಪರೀತ ಸ್ಥಾನಗಳಲ್ಲಿ ಸಂಚಾರ ಮಾಡುತ್ತಾ ಇರುವುದರಿಂದ ಕನ್ಯಾ ರಾಶಿಯವರಿಗೆ ಈ ತಿಂಗಳು ಸ್ವಲ್ಪ ಸವಾಲಿನ ತಿಂಗಳು ಆಗಬಹುದು. ಮನಸ್ಸು ಮತ್ತು ನಿರ್ಧಾರಗಳಲ್ಲಿ ಈ ತಿಂಗಳು ನಿಮ್ಮ ಮನಸ್ಸು ತುಂಬ ಅಸ್ಥಿರವಾಗುತ್ತದೆ. ಏನು ಮಾಡಬೇಕು ಅನ್ನುವ ಗೊಂದಲ ಉಂಟಾಗುತ್ತದೆ. ಯಾವುದೇ ಕೆಲಸದಲ್ಲೂ ನಿಮಗೆ ಆಸಕ್ತಿ ಇರುವುದಿಲ್ಲ. ಹಳೆಯ ವಿಷಯಗಳ ನೆನಪು ಇವೆಲ್ಲವೂ ಹೆಚ್ಚಾಗುತ್ತದೆ. ಇದಕ್ಕೆಲ್ಲ ಕಾರಣ ದ್ವಾದಶ ಭಾವದಲ್ಲಿರುವ ಕೇತು. ಕೇತು ಮನಸ್ಸಿನ ಮೇಲೆ ಹೆಚ್ಚು ಪ್ರಭಾವ ಬೀರುತ್ತಾನೆ. ಈ ಎಲ್ಲ ಗ್ರಹಗಳ ಸಂಯೋಗದಿಂದ ನಿಮ್ಮ ಎಲ್ಲ ಕ್ಷೇತ್ರಗಳಲ್ಲೂ ಯಾವೆಲ್ಲ ರೀತಿಯೆಲ್ಲ ಬದಲಾವಣೆ ತರುತ್ತದೆ ಎಂಬುದನ್ನು ನೋಡೋಣ. ಹಣಕಾಸಿನ ವಿಚಾರ ನೋಡುವುದಾದರೆ, ಕನ್ಯಾ ರಾಶಿಯವರೇ, ಈ ಫೆಬ್ರವರಿ ತಿಂಗಳಲ್ಲಿ ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಮೂಡುತ್ತದೆ. ಹಣ ಬರುತ್ತಿದೆ, ಆದರೆ ಉಳಿಯುತ್ತಿಲ್ಲ ಏಕೆ ಎಂದು. ಇದೆಲ್ಲದಕ್ಕೂ ಕಾರಣ ಗ್ರಹಗಳ ಸಂಚಾರ. ಈ ತಿಂಗಳಲ್ಲಿ ಧನಸ್ಥಾನದ ಮೇಲೆ ಕೇತು ಪ್ರಭಾವ ಬೀರುತ್ತಿದ್ದಾನೆ. ವ್ಯಯಸ್ಥಾನದಲ್ಲಿ ಗ್ರಹಗಳ ಚಟುವಟಿಕೆ ಇದೆ. ಇವೆಲ್ಲವೂ ಸೇರಿ ಹಣದ ಹರಿವನ್ನು ನಿಯಂತ್ರಿಸುವ ಶಕ್ತಿ ನಿಮಗೆ ಕಡಿಮೆಯಾಗುತ್ತದೆ. ಆದಾಯ ಸಂಪೂರ್ಣವಾಗಿ ನಿಂತು ಹೋಗುತ್ತದೆ ಅಂತಲ್ಲ, ಆದರೆ ಹಣ ಬರುವುದರಲ್ಲಿ ವಿಳಂಬವಾಗುತ್ತದೆ.
ನಿರೀಕ್ಷೆ ಮಾಡದಂತಹ ಖರ್ಚುಗಳು ಹೆಚ್ಚಾಗುತ್ತದೆ. ಕೈಗೆ ಬಂದ ಹಣ ಮತ್ತೆ ಹೊರಗೆ ಹೋಗುವಂತಹ ಸ್ಥಿತಿ ಎದುರಾಗುತ್ತದೆ. ಈ ಮೂರು ಸಮಸ್ಯೆಗಳು ನಿಮ್ಮನ್ನು ಮಾನಸಿಕವಾಗಿ ಕಾಡುತ್ತದೆ. ಕೆಲವರಿಗೆ ಬಾಕಿ ಹಣ ಬರದೇ ನಿಲ್ಲುವುದು, ಸಾಲ ಕೊಟ್ಟ ಹಣ ಮರಳಿ ಬಾರದೇ ಇರುವುದು, ಕಮಿಷನ್ ಇನ್ಸೆಂಟಿವ್ ಕಡಿಮೆಯಾಗುವುದು, ಇಂತಹ ಎಲ್ಲ ಅನುಭವಗಳು ಬರಬಹುದು. ಇನ್ನು ಈ ತಿಂಗಳಲ್ಲಿ ಹೂಡಿಕೆ ಮಾಡುವುದು ಅದು ಒಳ್ಳೆಯದಲ್ಲ. ವಿಶೇಷವಾಗಿ ಷೇರು ಮಾರುಕಟ್ಟೆ, ಡಬಲ್ ಹಣ ಸ್ಕೀಮ್, ಶಾರ್ಟ್ಕಟ್ ಲಾಭದ ಯೋಜನೆ ಇವುಗಳಿಂದ ದೂರ ಇರಿ. ಈ ತಿಂಗಳಲ್ಲಿ ಲಾಭ ಅನ್ನುವುದು ನಿಮ್ಮ ಕೈಯಲ್ಲಿ ಇರಲ್ಲ, ನಷ್ಟ ಮಾತ್ರ ಬೇಗ ಬರುತ್ತದೆ. ಯಾರೋ ಹೇಳಿದರು ಅಂತ ಮೋಸದ ಜಾಲದಲ್ಲಿ ಸಿಲುಕಬೇಡಿ. ನಿಮ್ಮನ್ನು ನಂಬಿಸಿ ಮೋಸ ಮಾಡುವಂತಹ ಜನರು ಹೆಚ್ಚಾಗುತ್ತಾರೆ. ಮುಖ್ಯವಾಗಿ ಹಣ ಹೂಡಿಕೆ ಮಾಡುವ ವಿಷಯದಲ್ಲಿ ತುಂಬ ಜಾಗೃತಿ ವಹಿಸಬೇಕು. ಈ ತಿಂಗಳು ನೀವು ಯಾವುದೇ ಹೂಡಿಕೆಗಳನ್ನು ಮಾಡುವುದು ಸರಿಯಲ್ಲ, ಅದರಿಂದ ನಷ್ಟ ಮಾತ್ರ ಉಂಟಾಗುತ್ತದೆ. ಈ ಫೆಬ್ರವರಿ ತಿಂಗಳಲ್ಲಿ ಖರ್ಚುಗಳು ನಿಮ್ಮ ಪ್ಲಾನ್ಗೆ ಹೊರತಾಗಿಯೇ ಬರುತ್ತವೆ. ಮನೆ ಸಂಬಂಧಿತ ಖರ್ಚು, ಆರೋಗ್ಯ ವೆಚ್ಚ, ಮಕ್ಕಳ ಶಿಕ್ಷಣ ಅಥವಾ ವಾಹನ, ಎಲೆಕ್ಟ್ರಾನಿಕ್ ವಸ್ತು ಇವೆಲ್ಲ ಆಕಸ್ಮಿಕವಾಗಿ ಎದುರಾಗುತ್ತವೆ. ಇಲ್ಲಿ ಒಂದು ಮುಖ್ಯ ಎಚ್ಚರಿಕೆ ವಹಿಸಬೇಕಾದದ್ದೇನೆಂದರೆ, ಇನ್ನೊಬ್ಬರ ಸಮಸ್ಯೆಗಳಿಗೆ ಹಣದ ಮೂಲಕ ಪರಿಹಾರ ಕೊಡುವುದು ಈ ತಿಂಗಳಲ್ಲಿ ನಿಮಗೆ ಭಾರವಾಗಬಹುದು. ಈ ತಿಂಗಳಲ್ಲಿ ಹೊಸ ಸಾಲ ತೆಗೆದುಕೊಳ್ಳುವುದು, ಯಾರಿಗಾದರೂ ಹಣ ಸಾಲ ಕೊಡುವುದು, ಗ್ಯಾರಂಟಿಯಾಗಿ ನಿಲ್ಲುವುದು ಇವೆಲ್ಲವನ್ನು ಸಾಧ್ಯವಾದಷ್ಟು ತಪ್ಪಿಸಿ. ಈ ತಿಂಗಳಲ್ಲಿ ಸಾಲ ಕೊಟ್ಟ ಹಣ ಮತ್ತೆ ನಿಮ್ಮ ಕೈಗೆ ಬರುವುದು ಕಷ್ಟವಾಗುವಂತಹ ಯೋಗ ಹೆಚ್ಚು. ಆದ್ದರಿಂದ ಜಾಗ್ರತೆಯಿಂದ ಇರಿ. ಈ ಎಲ್ಲ ಹಣಕಾಸಿನ ವಿಚಾರಗಳು ನಿಮ್ಮ ಮನಸ್ಸಿನಲ್ಲಿ ನಿದ್ರೆ ಕದ್ದುಕೊಳ್ಳುವಷ್ಟು ಪ್ರಭಾವ ಬೀರುತ್ತದೆ. ರಾತ್ರಿ ಯೋಚನೆ ಆಗುತ್ತದೆ, ಅನಗತ್ಯ ಭಯ ಉಂಟಾಗುತ್ತದೆ, ಮುಂದೆ ನನ್ನ ಭವಿಷ್ಯ ಏನು ಎನ್ನುವ ಆತಂಕ ಉಂಟಾಗುತ್ತದೆ. ಇವುಗಳೆಲ್ಲವೂ ಕೇತು ಕಾರಣದಿಂದ ಉಂಟಾಗುವಂತಹ ಭ್ರಮೆಗಳು. ವಾಸ್ತವದಲ್ಲಿ ಪರಿಸ್ಥಿತಿ ಇಷ್ಟು ಕೆಟ್ಟದ್ದಲ್ಲ, ಆದರೆ ಮನಸ್ಸು ಅದನ್ನು ಹೆಚ್ಚಾಗಿ ಅನುಭವಿಸುತ್ತದೆ. ಈ ತಿಂಗಳಲ್ಲಿ ಹಣಕಾಸಿನ ಸ್ಥಿತಿ ಸುಧಾರಣೆಯಾಗುವುದಕ್ಕೆ ಕೆಲವೊಂದು ಪರಿಹಾರಗಳನ್ನು ಮಾಡಲೇಬೇಕು. ಆಗ ಕೊಂಚ ಮಟ್ಟಿಗೆ ಹಣದ ಸಮಸ್ಯೆಗಳು ಬಗೆಹರಿಯುತ್ತದೆ. ಇನ್ನು ಉದ್ಯೋಗದಲ್ಲಿರುವ ಕನ್ಯಾ ರಾಶಿಯವರಿಗೆ ಈ ತಿಂಗಳು ಮಾನಸಿಕ ಒತ್ತಡ ಜಾಸ್ತಿ. ಮೇಲಧಿಕಾರಿಗಳ ಅಸಮಾಧಾನ, ಕೆಲಸದ ಒತ್ತಡ, ಕಿರುಕುಳದ ಅನುಭವ ಈ ತರಹದ ಸಮಸ್ಯೆಗಳು ಉಂಟಾಗಬಹುದು. ನೀವು ಸರಿ ಇದ್ದರೂ ಪರಿಸ್ಥಿತಿ ನಿಮ್ಮ ಪರವಾಗುವುದಿಲ್ಲ ಅನ್ನುವ ಭಾವನೆ ಬರುತ್ತದೆ. ಈ ತಿಂಗಳಲ್ಲಿ ಕೆಲಸದ ಬದಲಾವಣೆ, ಹೊಸ ಪ್ರಾಜೆಕ್ಟ್, ಹೊಸ ಒಪ್ಪಂದ ಇವುಗಳನ್ನು ಮುಂದೂಡುವುದು ಒಳ್ಳೆಯದು. ಈ ವ್ಯವಹಾರಗಳನ್ನು ಮಾಡಲೇಬೇಕು ಎನ್ನುವ ಅನಿವಾರ್ಯ ಬಂದರೆ ಒಂದಕ್ಕೆ 100 ಬಾರಿ ಯೋಚನೆ ಮಾಡಿ ನಂತರ ನಿರ್ಧಾರಗಳನ್ನು ತೆಗೆದುಕೊಳ್ಳಿ. ನಿರ್ಧಾರಗಳನ್ನು ತೆಗೆದುಕೊಳ್ಳುವ ಮೊದಲು ಗುರು ಹಿರಿಯರ ಸಲಹೆಗಳನ್ನು ಪಡೆಯಿರಿ. ನಂತರ ಯಾವುದೇ ಕೆಲಸಗಳನ್ನು ಮಾಡಿ.
ಆಗ ಕೊಂಚ ಮಟ್ಟಿಗೆ ಬರುವ ಸಮಸ್ಯೆಗಳು ಕಡಿಮೆಯಾಗಬಹುದು. ಇನ್ನು ಕನ್ಯಾ ರಾಶಿಯವರೇ, ಈ ತಿಂಗಳು ಆರೋಗ್ಯದ ವಿಷಯದಲ್ಲಿ ತುಂಬ ಎಚ್ಚರಿಕೆ ಅಗತ್ಯ. ದೈಹಿಕ ಆಯಾಸ, ನಿದ್ರೆಯ ಕೊರತೆ, ಹೊಟ್ಟೆ ಸಂಬಂಧಿತ ತೊಂದರೆ ಹಾಗೂ ರಕ್ತದ ಒತ್ತಡ, ತಲೆನೋವು ಈ ಎಲ್ಲ ಸಮಸ್ಯೆಗಳು ಕಾಡಬಹುದು. ಸ್ವಯಂ ಔಷಧ ತೆಗೆದುಕೊಳ್ಳಬೇಡಿ. ಸಣ್ಣ ಸಮಸ್ಯೆಯಾದರೂ ವೈದ್ಯರ ಸಲಹೆಗಳನ್ನು ಕಡ್ಡಾಯವಾಗಿ ಪಡೆದುಕೊಳ್ಳಿ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆದರೂ ತಕ್ಷಣ ವೈದ್ಯರ ಸಲಹೆ ಪಡೆದುಕೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಿ. ಆರೋಗ್ಯದ ವಿಚಾರದಲ್ಲಿ ಯಾವುದೇ ನಿರ್ಲಕ್ಷ್ಯ ಮಾಡಬೇಡಿ. ಯೋಗ, ಪ್ರಾಣಾಯಾಮ ಹಾಗೂ ಧ್ಯಾನವನ್ನು ಮಾಡುವುದರಿಂದ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಅತಿಯಾಗಿ ನೀರು ಕುಡಿಯಿರಿ ಹಾಗೂ ಹೆಚ್ಚು ಪೋಷಕಾಂಶ ಇರುವಂತಹ ಆಹಾರಗಳನ್ನು ಸೇವಿಸಿ. ಇವೆಲ್ಲವನ್ನು ಕ್ರಮಬದ್ಧವಾಗಿ ಪಾಲಿಸುವುದರಿಂದ ಯಾವುದೇ ಆರೋಗ್ಯ ಸಮಸ್ಯೆ ಬರುವುದಿಲ್ಲ. ಈ ತಿಂಗಳಲ್ಲಿ ಕುಟುಂಬ ವಿಚಾರದಲ್ಲಿ ಕುಟುಂಬದವರ ಜೊತೆ ಮನಸ್ತಾಪದ ಸಂದರ್ಭಗಳು ಬರಬಹುದು. ಮಾತಿನ ಗೊಂದಲಗಳು ಹೆಚ್ಚಾಗಬಹುದು. ತಪ್ಪು ಅರ್ಥೈಸಿಕೊಳ್ಳುವಿಕೆ ಹೆಚ್ಚಾಗಬಹುದು. ಮನಸ್ಸಿಗೆ ನೋವು ಉಂಟಾಗಬಹುದು. ಈ ತಿಂಗಳಲ್ಲಿ ಮೌನವೇ ನಿಮ್ಮ ರಕ್ಷಾ ಕವಚ. ನೀವು ಮೌನವಾಗಿದ್ದಷ್ಟು ಬರುವ ಸಮಸ್ಯೆಗಳು ಕಡಿಮೆಯಾಗುತ್ತದೆ. ವೀಕ್ಷಕರೇ, ಇದು ಗೋಚಾರ ಫಲ ಮಾತ್ರ. ಜನ್ಮ ಜಾತಕದಲ್ಲಿ ಉತ್ತಮ ದಶೆ ಇದ್ದರೆ ಫಲ ಬದಲಾಗಬಹುದು. ಆದರೂ ಈ ತಿಂಗಳಲ್ಲಿ ಪರಿಹಾರ ಬಹಳ ಮುಖ್ಯವಾದದ್ದು. ಈ ತಿಂಗಳು ನೀವು ಮಾಡಲೇಬೇಕಾದಂತಹ ಪರಿಹಾರ: ಪ್ರಕೃತಿಯನ್ನು ಉಳಿಸಿ, ಪ್ರಾಣಿ ಪಕ್ಷಿಗಳಿಗೆ ಸಹಾಯ ಮಾಡಿ. ಹಸಿರು ಬೆಳೆದಂತೆ ನಿಮ್ಮ ಕಷ್ಟಗಳು ಕಡಿಮೆಯಾಗುತ್ತದೆ. ಪ್ರತಿದಿನ ಸುಬ್ರಹ್ಮಣ್ಯ ಕವಚಂ ಪಠಣೆ ಮಾಡಿ. ಶಿವರಾತ್ರಿ ದಿನ ಶಿವಪೂಜೆ, ಧ್ಯಾನ ಮಾಡಿದರೆ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಹಾಗೂ ಸಾಧ್ಯವಾದಷ್ಟು ಶಕ್ತಿ ದೇವತೆಗಳ ಸಾನ್ನಿಧ್ಯಕ್ಕೆ ಭೇಟಿ ನೀಡಿ. ಅಗತ್ಯವಿರುವವರಿಗೆ ಸಹಾಯ ಮಾಡಿ, ಅನ್ನದಾನ ಮಾಡಿ. ಇವುಗಳಿಂದ ಬರುವ ಸಮಸ್ಯೆಗಳು ಕಡಿಮೆಯಾಗುತ್ತದೆ. ಕನ್ಯಾ ರಾಶಿಯವರೇ, ಈ ತಿಂಗಳು ನಿಧಾನವೇ ನಿಮ್ಮ ಬಲ, ಮೌನವೇ ನಿಮ್ಮ ರಕ್ಷಣೆ, ಧೈರ್ಯವೇ ನಿಮ್ಮ ಶಕ್ತಿ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕಾಲವೇ ಉತ್ತರ ಕೊಡುತ್ತದೆ. ಎಲ್ಲರಿಗೂ ದೈವ ಕೃಪೆ ಸದಾ ಇರಲಿ. ನಿಮಗೆ ಎಲ್ಲವೂ ಶುಭವಾಗಲಿ ಎಂದು ಆಶಿಸುತ್ತಾ ಇದೇ ರೀತಿಯ ಮಾಹಿತಿಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.